ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಪರಿಸರದ ವಿಚಾರಗಳನ್ನು ಮನುಷ್ಯ ಮನುಷ್ಯನಿಗೆ ಹೇಳಬೇಕಾ ಅಥವಾ ಪ್ರಾಣಿಗಳು ನೋಡಿ ಪ್ರಾಣಿಗಳಿಂದ ನಾವು ಕಲಿಬೇಕಾ ಅಂತ ಆ ಉಪವಾಸದ ಕ್ರಮವನ್ನು ಕರೆಕ್ಟಾಗಿ ಪಾಲಿಸಬೇಕು ಅನ್ನೋದನ್ನು ಮನುಷ್ಯ ನಾಯಿಯಿಂದ ಕಲಿಬೇಕು. ಮನುಷ್ಯನಿಗಿಂತಲೂ ಅತಿ ಬುದ್ಧಿವಂತ ಪರಿಸರ ಪ್ರಜ್ಞೆ ಇರತಕ್ಕಂಥದ್ದು ಪ್ರಾಣಿಗಳಿಗೆ. ನಾನು ಮಾಡಿದ ಗಲೀಜು ಇನ್ನೊಬ್ಬರಿಗೆ ಅಸಹ್ಯ ಅನ್ನಿಸಬಾರದು, ಅದರ ಮೇಲೆ ಮಣ್ಣು ಮುಚ್ಚಿ ಬರಬೇಕು ಅಂತಕ್ಕಂಥ ಪ್ರಜ್ಞೆ ಒಂದು ಬೆಕ್ಕಿಗಿದೆ, ನಮ್ಮ ಜನಗಳಿಗಿಲ್ಲ. ತನಗೆ ವಹಿಸಿದ ಜವಾಬ್ದಾರಿಯನ್ನು ಕರೆಕ್ಟಾಗಿ ನಿರ್ವಹಿಸಬೇಕು ಅಂತಕ್ಕಂಥ ಶ್ರಮದ ಪಾಠ ಶ್ರಮದ ಪಾಠವನ್ನು ಮನುಷ್ಯ ಕತ್ತೆಯಿಂದ ಕಲಿಬೇಕು. ಪೂರ್ತಿ ತಿಂದಿದ್ದೀನಿ, ನನ್ನ ಹಸಿವು ನೀಗಿದೆ, ನಾನು ಇನ್ನೊಬ್ಬರಿಗೆ ತೊಂದರೆ ಕೊಡಬಾರ್ದು ಅಂತಕ್ಕಂಥ ಬುದ್ಧಿ ಸಿಂಹಕ್ಕಿದೆ. ಮೈ ಬಗ್ಸಿ ದುಡಿಯ ಅಂಥದ್ದು, ತಿರುಗಾಡಿಕೊಂಡು ಸಂಪಾದನೆ ಮಾಡಿ ಆಹಾರ ತಿನ್ನ ತಿಂತಕ್ಕಂಥ ಬುದ್ಧಿಯನ್ನು ನಾವು ಆನೆಯಿಂದ ಕಲಿಬೇಕಾಗುತ್ತೆ. ಪರಿಸರ ಎಷ್ಟು ಚೆನ್ನಾಗಿತ್ತು ಅಂತಕ್ಕಂಥದ್ದನ್ನು ನಾವು ಯೋಚನೆ ಮಾಡಿದ್ರೆ ಮಾನವ ಮತ್ತು ಪರಿಸರ, ಪ್ರಾಣಿ ಮತ್ತು ಪರಿಸರ, ಇದ್ರ ಬಗ್ಗೆ ನಾವು ಮೊದಲು ತಿಳ್ಕೊಬೇಕಾಗತ್ತೆ. ಪರಿಸರದ ವಿಚಾರದಲ್ಲಿ ಪರಿಸರದ ವಿಚಾರಗಳನ್ನು ಮನುಷ್ಯ ಮನುಷ್ಯನಿಗೆ ಹೇಳಬೇಕಾ ಅಥವಾ ಪ್ರಾಣಿಗಳು ನೋಡಿ ಪ್ರಾಣಿಗಳಿಂದ ನಾವು ಕಲಿಬೇಕಾ ಅಂತಕ್ಕಂಥದ್ದನ್ನು ನಾವು ಚಿಂತನೆ ಮಾಡಿದಾಗ ಮನುಷ್ಯನಿಗಿಂತಲೂ ಅತಿ ಬುದ್ಧಿವಂತ ಪರಿಸರ ಪ್ರಜ್ಞೆ ಇರತಕ್ಕಂಥದ್ದು ಪ್ರಾಣಿಗಳಿಗೆ ಅಂತಕ್ಕಂಥದ್ದನ್ನು ನಾವು ಖಂಡಿತ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ನಮಗೆ ಕಾಯಿಲೆ ಬಂತು ಅಂತಂದರೆ ಬೆಳಗ್ಗೆಯಿಂದ ಸಂಜೆ ಅಷ್ಟರೊಳಗಾಗಿ ನಮಗೆ ಗಂಜಿನೋ ಗಂಜಿ ಕುಡ್ಕೊಂಡಿರ್ರಿ, ಇನ್ನು ಇನ್ನೇನು ತಿನ್ನಂಗಿಲ್ಲ ಇವತ್ತು ನೀವು, ಇಲ್ಲ ಇನ್ನೇನಾದರೂ ಬಿಸ್ಕೆಟೋ ಏನಾನ ಕೊಡ್ಲಾ ಅಂತಂದರೆ ಹಂಗೂ ಹಿಂಗೂ ಒದ್ದಾಡಿಕೊಂಡು ಒಂದು ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಕಳ್ಸ, ರಾತ್ರಿ ಸಾಯಂಕಾಲ ಆಗೋಷ್ಟೊತ್ತಿಗೆ ನಾಲ್ಗೆ ಚಪಲ ಆಗಲೇ ಮನುಷ್ಯನಿಗೆ, ಏನಾದರೂ ತಿನ್ನೋಣ ಏನಾದರೂ ತಿನ್ನೋಣ ಅಂತ ಅನಿಸಿರ್ತದೆ. ಉಪವಾಸ ಇರೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಈಗ. ಆದರೆ ಒಂದು ನಾಯಿ ಆರೋಗ್ಯ ಕೆಡ್ತು, ಅದಕ್ಕೆ ಆರೋಗ್ಯ ಸರಿ ಇಲ್ಲ, ಅದಕ್ಕೇನೋ ಜ್ವರ ಬಂದಿದೆ, ಏನೋ ಆಗಿದೆ ಅಂತಂದರೆ ನೀವು ಮೂರು ದಿವಸ ಏನೇ ಮಾಡಿರಿ ಅದು ಪಾತ್ರೆ ಹತ್ರ ಮೂತಿ ಇಟ್ಟು ಮೂಸು ನೋಡಲ್ಲ, ಅದು ಇದ್ದಿದ್ದ ಜಾಗದಾಗೆ ಇರ್ತದೆ. ಏನು ಮಾಡಿದ್ರು ನೀವು ಮೈಸೂರು ಪಾಕೆ ಇಟ್ಬಿಡ್ರಿ, ತುಪ್ಪದಲ್ಲಿ ಮಾಡಿಕ್ಕಿರೋದು ಇಟ್ಬಿಡ್ರಿ, ತಿನ್ನಲ್ಲ ಅದು. ಮೂರು ದಿವಸ ಹಂಗೆ ಇರ್ತದೆ. ಅದೇನು ಮಾಡ್ತದೆ, ಆಚೆ ಹೋಗ್ತದೆ, ಬೇಲಿ ಸೊಪ್ಪು ತಿಂತದೆ, ಗರಿಕೆ ಹುಲ್ಲು ತಿಂತದೆ, ತಿಂದ್ಬಿಟ್ಟು ಬಂದು ವಾಮಿಟ್ ಮಾಡ್ಕೋತದೆ. ಅಂದರೆ ತನ್ನ ದೇಹದಲ್ಲಿರ್ತಕ್ಕಂಥ ಅನಾವಶ್ಯಕವಾದ ರಾಸಾಯನಿಕಗಳನ್ನು, ನಾನ್ ಟಾಕ್ಸಿಸ್ ಅಂತ ಟಾಕ್ಸಿನ್ಸನ್ನು ಹೊರಗಡೆ ಹಾಕ್ತಕ್ಕಂಥ ಕೆಲಸವನ್ನು ಅದು ಮಾಡಿಕೊಂಡು ಆ ಒಳ ದೇಹದ ಒಳಗಡೆ ಇರತಕ್ಕಂಥ ಕೆಟ್ಟ ಅಂಶಗಳನ್ನು ಈಚೆಗೆ ಹಾಕಿದ ಮೇಲೆ ಅದು ಆರೋಗ್ಯ ಸುಧಾರಿಸ್ತದೆ. ಸುಧಾರಿಸ್ಕೊಂಡ್ಮೇಲೆ ನೀವು ಎರಡು ದಿವಸದ ಹಿಂದೆ ಒಂದು ಬಟ್ಲಲ್ಲಿ ಹಾಕಿರ್ತಕ್ಕಂಥ ತಿಂಡಿನ ಓಡ್ ಬಂದು ತಿಂತದೆ. ಅಂದರೆ ಎರಡು ದಿವಸನೋ ಮೂರು ದಿವಸನೋ ಏನು ತಿನ್ನದಂಗೆ ಇರಬೇಕು. ಆ ಉಪವಾಸದ ಕ್ರಮವನ್ನು ಕರೆಕ್ಟಾಗಿ ಪಾಲಿಸಬೇಕು ಅನ್ನೋದನ್ನು ಮನುಷ್ಯ ನಾಯಿಯಿಂದ ಕಲಿಬೇಕು.
ಮನುಷ್ಯ ನಾಯಿಯಿಂದ ಕಲಿಬೇಕು. ಉಪವಾಸ ಅನ್ನೋದೇನು, ಅದರ ಮಹತ್ವ ಏನು ಅನ್ನೋದು ಮನುಷ್ಯನಿಗೆ ಅರ್ಥ ಆಗ್ತಿಲ್ಲ, ನಾಯಿಗಳು ಹೇಳ್ಕೊಡ್ಬೇಕಾದ ಪರಿಸ್ಥಿತಿ ಬಂದಿದೆ. ಉದಾಹರಣೆಗೆ ಒಂದು ಬೆಕ್ಕು, ನಿಮ್ಮ ಮನೇಲಿ ಸಾಕಿರೋ ಬೆಕ್ಕಿನ ಬಗ್ಗೆ ನೋಡಿ. ಆ ಬೆಕ್ಕು ಮನೇಲಿ ಇದೆಯಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಅದರ ಹಿಂದೆನೇ ಇರಿ, ಇದ್ದಕ್ಕಿದ್ದಂಗೆ ಆಚೆ ಹೋಗ್ತದೆ. ಯಾಕೆ ಹಿಂಗೋಯ್ತಾ ಆಚೆ ಹೋಯ್ತು ಅಂತ ನೀವು ಅದನ್ನು ಫಾಲೋ ಮಾಡಿರಿ, ಅದ್ರ ಹಿಂದೆ ಹೋಗ್ರಿ. ಅದೆಲ್ಲ ನಾವು ಒಂದು ಕಡೆ ರೀಸಸ್ ಮಾಡ್ತದೆ, ನೀವು ನೋಡಿ ಗಮನಿಸ್ತಾ ಇರಿ. ರೀಸಸ್ ಮಾಡಿದ ತಕ್ಷಣ ಆ ಮಾಡಿದ ಜಾಗದಲ್ಲಿ ಕಾಲಲ್ಲಿ ಕೆರೆದ್ಬಿಟ್ಟು ಮಣ್ಣನ್ನು ತಾನು ರೀಸಸ್ ಮಾಡಿದ ಇದರ ಮೇಲೆ ಮಣ್ಣನ್ನು ಮುಚ್ಚಿ ಬರ್ತದೆ. ಲೆಟ್ರಿನ್ ಮಾಡ್ತದೆ, ಲೆಟ್ರಿನ್ ಮಾಡಿದ್ರ ಮೇಲೂ ಮಣ್ಣು ಮುಚ್ಚಿ ಬರ್ತದೆ. ನಾನು ಮಾಡಿದ ಗಲೀಜು ಇನ್ನೊಬ್ಬರಿಗೆ ಅಸಹ್ಯ ಅನ್ನಿಸ್ಬಾರ್ದು, ಅದರ ಮೇಲೆ ಮಣ್ಣು ಮುಚ್ಚಿ ಬರಬೇಕು ಅಂತಕ್ಕಂಥ ಪ್ರಜ್ಞೆ ಒಂದು ಬೆಕ್ಕಿಗಿದೆ, ನಮ್ಮ ಜನಗಳಿಗಿಲ್ಲ. ಮಕ್ಕಳನ್ನಲ್ಲಿ ಎಲ್ಲ ಕುಂಡ್ರಿಸ್ಬಿಡ್ತಾರೆ. ಅವೆಲ್ಲ ಮಾಡಿದ್ದಾದ್ಮೇಲೆ ಅದನ್ನು ಒಂದು ಚರಂಡಿಗೋ ಅಲ್ಲಿ ಎಲ್ಲೋ ಒಂದು ಕಡೆ ತಿಪ್ಪೆಗೋ ತಳ್ಳುಬರೋಣ ಅನ್ನೋ ಬುದ್ಧಿ ಇಲ್ಲ. ಸೆರಗನ್ನು ಮುಖ ಮುಖದ ಮೇಲೆ ಹಿಂಗೆ ಮುಚ್ಕೊಂಡಿದ್ದು ಆಯ್ತಾ ಗಬ್ಬು ಎದ್ವಾ ಅಂತಂದ್ಬಿಟ್ಟು ಇದು ಮಾಡ್ತಾರೆ. ಆದರೆ ಆ ಬೆಕ್ಕಿಗಿರ್ತಕ್ಕಂಥ ಸ್ವಚ್ಛತೆಯ ಕಲ್ಪನೆ ನಮ್ಮ ಜನಗಳಿಗೆ ಇಲ್ಲ. ಸ್ವಚ್ಛತೆಯ ಪರಿಪಾಠವನ್ನು ಬೆಕ್ಕಿನಿಂದ ಕಲಿಬೇಕು. ಒಂದು ಕತ್ತೆ ಉದಾಹರಣೆಗೆ ತಗೊಳ್ಳಿ. ಅಗಸ ತನ್ನ ಕತ್ತೆಯ ಇದರ ಮೇಲೆ ಒಂದು ಬಟ್ಟೆಯ ಗಂಟನ್ನು ಹಾಕ್ತಾನೆ, ಅಥವಾ ಕತ್ತೆಗಳು ಸಾಕಿರೋರು ಕಟ್ ಕತ್ತೆಗಳ ಹೆಗಲ ಮೇಲೆ ಎಪ್ಪತ್ತೈದು ಕೆ ಜಿ ನೂರು ಕೆ ಜಿ ಚೀಲಗಳನ್ನು ಈ ಕಡೆ ಅರ್ಧ ಆ ಕಡೆ ಅರ್ಧ ಬರಂಗೆ ಬ್ಯಾಲೆನ್ಸ್ ಮಾಡಿ ಕತ್ತೆ ಮೇಲೆ ಒರೆಸಿ ಬಿಟ್ಟುಬಿಡ್ತಾನೆ. ಅದು ಎಷ್ಟು ದೂರ ಹೋಗಬೇಕೋ ಅದನ್ನು ಅವನು ಎಲ್ಲಿ ಇಳಿಸ್ಕೊಬೇಕೋ ಅಲ್ಲಿ ಇಳಿಸ್ಕೊಳ್ಳೋ ಜಾಗ ಬರೋವರೆಗೂ ಅವು ಎಲ್ಲೂ ಕೂಡ ರೆಸ್ಟನ್ನು ತೊಗೊಳ್ಳೋದೇ ಇಲ್ಲ. ಆ ಜಾಗ ಬಂದಮೇಲೆ ಅದನ್ನು ತೆಗೆದಾಕಿದ್ಮೇಲೆ ಅದರ ಪಾಡಿಗೆ ಅವೇ ನಾವು ತಿನ್ಕೊಂಡು ಮಾಡಿಕೊಂಡು ಅಲ್ಲೆಲ್ಲೋ ಒಂದು ಕಡೆ ಮಲ್ಕೊಳೋ ಕೆಲಸ ಮಾಡ್ತವೆ. ಅಂದರೆ ತನಗೆ ವಹಿಸಿದ ಜವಾಬ್ದಾರಿಯನ್ನು ಕರೆಕ್ಟಾಗಿ ನಿರ್ವಹಿಸಬೇಕು ಅಂತಕ್ಕಂಥ ಶ್ರಮದ ಪಾಠ ಶ್ರಮದ ಪಾಠವನ್ನು ಮನುಷ್ಯ ಕತ್ತೆಯಿಂದ ಕಲಿಬೇಕು. ಏಯ್ ನಿನ್ಗೇನು ಕತ್ತೆ ನನ್ನ ಮಗ, ನಿನಗೇನು ಬುದ್ಧಿ ಐತಾ ಅಂತಾರೆ. ಆ ಮಾತು ಅನ್ಲೇಬಾರ್ದು. ಕತ್ತೆಯಿಂದ ಕಲಿಯೋದು ಭಾಳ ಇದೆ. ಉದಾಹರಣೆ ನೋಡಿ, ಕಾಡಿನ ರಾಜ ಯಾರು? ಸಿಂಹ. ಕಾಡಿನ ರಾಜ, ಆ ರಾಜನ ಪಟ್ಟ ಸಿಂಹಕ್ಕೆ ಕೊಟ್ಟಿರೋದು, ಕಾಡಿನ ರಾಜ ಅಂತ ಕರೀತಾರೆ ಅದನ್ನು. ಆ ಸಿಂಹ ನೋಡಿ, ಹಸಿವಾದಾಗ ಜಿಂಕೆ ಸಿಗ್ತದ, ಇನ್ನೊಂದು ಪ್ರ ಹಸು ಸಿಗ್ತದ, ಒಬ್ಬ ಮನುಷ್ಯ ಸಿಕ್ಕಿಬಿಡ್ತಾನ, ಯಾರು ಸಿಕ್ಕಿದ್ರೆ ಅವನ್ನ ಬಲಿ ತಗೊಂಬಿಟ್ಟು ತನ್ನ ಹಸಿವನ್ನು ಇಂಗಿಸ್ಕೊಂಡ್ಬಿಡ್ತದೆ. ಒಂದು ಜಿಂಕೆನೋ ಒಂದು ಹಸುನೋ ಏನೋ ತಿಂದ್ಬಿಡ್ತದೆ ಅಂದ್ಕೊಳ್ಳಿ. ತಿಂದಾದ ಮೇಲೆ ಅದು ಹೊಟ್ಟೆ ತುಂಬ ತಿಂದಾದ ಮೇಲೆ ತನ್ನ ಗುಹೆಗೆ ಬಂದು ತನ್ನ ಕೋರೆ ಹಲ್ಲುಗಳಲ್ಲಿ ರಕ್ತವನ್ನು ಸೋರಿಸ್ಕೊಂಡು ಅಲ್ಲೇ ಮಲಗಿರ್ತದೆ. ನೀವು ಅದರ ಮುಂದೆ ಓಡಾಡ್ರಿ, ಅದು ಪರಿಪೂರ್ಣವಾಗಿ ಹೊಟ್ಟೆ ತುಂಬ ತಿಂದಾದ ಮೇಲೆ ಅದರ ಮುಂದೆನೇ ಓಡಾಡ್ರಿ, ನಿಮ್ಮನ್ನು ಅಟ್ಯಾಕ್ ಮಾಡಲ್ಲ. ಯಾಕೆಂದ್ರೆ ನಾನು ಪೂರ್ತಿ ತಿಂದಿದ್ದೀನಿ, ನನ್ನ ಹಸಿವು ನೀಗಿದೆ, ನಾನು ಇನ್ನೊಬ್ಬರಿಗೆ ತೊಂದರೆ ಕೊಡಬಾರ್ದು ಅಂತಕ್ಕಂಥ ಬುದ್ಧಿ ಸಿಂಹಕ್ಕಿದೆ. ಇನ್ನು ತಾನು ತಿಂದು ಬಿಟ್ಟಂಥ ಇನ್ನು ಉಳಿದ ಮಾಂಸವನ್ನು ಬೇರೆ ಯಾವುದೇ ಪ್ರಾಣಿ ಬಂದು ತಿಂತಾ ಇದ್ರೂ ಅದು ಹೋಗಿ ಅಟ್ಯಾಕ್ ಮಾಡಲ್ಲ, ವಿರೋಧ ಮಾಡಲ್ಲ. ಯಾಕೆಂದರೆ ಇದರ ಹಸಿವು ನೀಗಿರ್ತದೆ, ತೃಪ್ತಿಯಾಗಿ ಅದು ಮಲಗಿರ್ತದೆ. ಆದರೆ ಮನುಷ್ಯ ತಾನು ಹೊಟ್ಟೆ ತುಂಬ ತಿಂದು ಅವನ ಹಸಿವು ನೀಗಿದ್ರೂ ಇನ್ನೊಬ್ಬನ ಯಾರೋ ಹಸು ಹಸುವಿನಿಂದ ಬಂದಿದ್ದವನು ತಿಂತಾ ಇದ್ದರೆ, ಹೇ ಎದಳ ಮೇಲೆ ನನಗೆ ನಾಳೆ ಸಾಯಂಕಾಲಕ್ಕೆ ಬೇಕು, ಬೆಳಗ್ಗೆ ಬೇಕು ಅಂತ ಎದ್ದು ಓಡಿಸೋ ಅಂಥವನು ಮನುಷ್ಯ, ಸಿಂಹ ಅಲ್ಲ. ಹಂಚ್ಕೊಂಡು ತಿನ್ನಬೇಕು, ನನ್ನ ನನಗೆ ತೃಪ್ತಿ ಸಿಕ್ಕಿದೆ, ಇನ್ನೊಬ್ಬನು ತಿನ್ನಲಿ ಅಂತಕ್ಕಂಥ ಸಹಕಾರದ ಒಂದು ಬುದ್ಧಿಯನ್ನು ಸಿಂಹದಿಂದ ನಾವು ಕಲಿಬೇಕಾಗತ್ತೆ. ನೋಡಿ, ಆನೆ ಆನೆ ಬಲಾಢ್ಯ ದೇಹವನ್ನು ಹೊಂದಿರತಕ್ಕಂಥ ಬೃಹತ್ ಗಾತ್ರದ ಆನೆ, ಅದು ಕಾಡಿನ ಒಂದು ಭಾಗದಿಂದ ಸಂಚಾರ ಹೊರಟ್ರೆ ಇಡೀ ಅರಣ್ಯವನ್ನು ಮುನ್ನೂರ ಅರವತ್ತೈದು ದಿನಗಳಲ್ಲಿ ಇಡೀ ಅರಣ್ಯವನ್ನು ಪ್ರತಿ ದಿನ ರೌಂಡ್ ಹಾಕ್ಕೊಂಡು ಪ್ರತಿ ಮರಗಳಲ್ಲಿರ್ತಕ್ಕಂಥ ತನಗೆ ಬೇಕಾದಂಥ ಎಲ್ಲ ಚಿಗುರುಗಳನ್ನು ತಿನ್ಕೊಂಡು ತಿನ್ಕೊಂಡು ಇಡೀ ಅರಣ್ಯವನ್ನು ಒಂದು ರೌಂಡ್ ಹಾಕಿ ತಾನಿದ್ದ ಸ್ಥಳಕ್ಕೆ ವಾಪಸ್ ಬರುತ್ತೆ ಮುನ್ನೂರ ಅರವತ್ತೈದು ದಿನಗಳಲ್ಲಿ, ಒಂದು ವರ್ಷದ ಅವಧಿಯಲ್ಲಿ. ಅಂದರೆ ಇದ್ದ ಜಾಗದಲ್ಲೇ ಇದ್ದು ಕಿತ್ ಇದ್ದ ಜಾಗದಲ್ಲೇ ಅಲ್ಲೇ ಇರೋ ಮರಗಳನ್ನೇ ಕಿತ್ಕೊಂಡು ಅಲ್ಲೇ ತಿಂದ್ಕೊಂಡು ಇರೋಣ ಅಂತಕ್ಕಂಥ ಬುದ್ಧಿ ಇಲ್ಲ. ಓಡಾಟ ಮಾಡಿ ಓಡಾಟ ಮಾಡಿಕೊಂಡು ಎಲ್ಲ ಕಡೆ ಇದು ಮಾಡ್ಕೊಂಡು ಬರಬೇಕು ಅಂತಕ್ಕಂಥ ಬುದ್ಧಿಯನ್ನು ನಾವು ಆನೆಯಿಂದ ಕಲಿಬೇಕಾಗ್ತದೆ. ನನ್ನ ಕೈಲಿ ದೇಹ ನನ್ನ ಕೈಲಾಗಲ್ಲ, ಈ ಮರನೇ ಖಾಲಿ ಮಾಡ್ತೀನಿ, ಆ ಮರನೇ ಖಾಲಿ ಮಾಡ್ಕೊಂಡಿರ್ತೀನಿ ಅನ್ನೋ ಬುದ್ಧಿ ಆನೆಗೂ ಇಲ್ಲ. ಅದಕ್ಕಾಗಿಯೇ ಯಾರು ಹೆಂಗನ್ನ ಇರಲಿ ಹೆಂಗನ್ನ ಇರಲಿ ಮೈ ಬಗ್ಸಿ ದುಡಿಯ ಅಂಥದ್ದು, ತಿರುಗಾಡಿಕೊಂಡು ಸಂಪಾದನೆ ಮಾಡಿ ಆಹಾರ ತಿನ್ನ ತಿಂತಕ್ಕಂಥ ಬುದ್ಧಿಯನ್ನು ನಾವು ಆನೆಯಿಂದ ಕಲಿಬೇಕಾಗತ್ತೆ. ನೋಡಿ, ಇವೆಲ್ಲ ಪ್ರಾಣಿಗಳೇನೆ. ಇನ್ನು ಪಕ್ಷಿ ಸಂಕುಲಕ್ಕೆ ಬನ್ನಿ.
ಕಳೆದ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನನಗೆ ಮಿದುಳಿಗೆ ಪಾರ್ಶ್ವವಾಯು, ಬ್ರೈನ್ ಸ್ಟ್ರೋಕ್ ಆಗಿ ರಕ್ತ ಹೆಪ್ಪುಗಟ್ಟಿದ ಪರಿಣಾಮ ಒಂದು ವಾರದ ಕಾಲ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿ I C ಯುನಲ್ಲಿ ನಾನು ಅಡ್ಮಿಟ್ ಆಗಿದ್ದೆ. ಇಂತಹ ಒಂದು ಸಂದರ್ಭದಲ್ಲಿ ಡಾಕ್ಟರ್ಗಳ ಒಂದು ಸತತ ಪ್ರಯತ್ನದ ಫಲ ಭಗವಂತ ಮತ್ತೆ ನನಗೆ ಭೂಮಿಯ ಮೇಲೆ ಇರುವ ಒಂದು ಅವಕಾಶವನ್ನು ಮಾಡಿಕೊಟ್ಟದ್ದರಿಂದ ನಾನಿವತ್ತು ನಿಮ್ಮ ಮುಂದೆ ಬಂದು ಕೂತು ಇಷ್ಟೆಲ್ಲ ಮಾತಾಡೋದಕ್ಕೆ ಸಾಧ್ಯತೆ ಆಗಿರ್ತಕ್ಕಂಥದ್ದು. ನನ್ನ ಒಂದು ಜೀವ ಇದೇ ರೀತಿಯಲ್ಲಿ ಮುಂದುವರಿಯೋದಕ್ಕಾಗಿ ಡಾಕ್ಟರ್ಗಳು ಅತಿ ದುಬಾರಿ ಬೆಲೆಯ ಇಂಜೆಕ್ಷನ್ನು ಮಾತ್ರೆಗಳನ್ನು ಬರ್ಕೊಟ್ಟಿದ್ದಾರೆ. ಅದನ್ನು ಭರಿಸುವಂತಹ ಶಕ್ತಿ ನನ್ನಲ್ಲಿ ಇಲ್ಲದಂಗೆ ಆಗಿ ಇವತ್ತು ಅದಕ್ಕಾಗಿ ಆರ್ಥಿಕ ಸಂಕಷ್ಟದಲ್ಲಿರುವ ನನಗೆ ಅದನ್ನು ಖರೀದಿ ಮಾಡುವ ಶಕ್ತಿಯೂ ಕೂಡ ಇಲ್ಲದ ಒಂದು ಸ್ಥಿತಿ ನಿರ್ಮಾಣ ಆಗಿರುವುದರಿಂದ ದಯಮಾಡಿ ವೀಕ್ಷಕ ಬಂಧುಗಳಲ್ಲಿ ಸಹಾಯ ಮಾಡಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರು ನನ್ನ ನಂಬರನ್ನು ಈ ಒಂದು ಇದರಲ್ಲಿ ವಿಡಿಯೋದಲ್ಲಿ ಹಾಕ್ತಾರೆ. ಆ ನಂಬರಲ್ಲಿ ನಂದು ಗೂಗಲ್ ಪೇ ಇದೆ, ಆ ಇದಕ್ಕೆ ತಾವು ಸಹಾಯ ಮಾಡಿ.